Hi friends, welcome back to my channel Varalakshmi creative channel. ಇವತ್ತಿನ ವಿಡಿಯೋದಲ್ಲಿ ನಾನು ವರಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಕಳಸ ಕುಳಿಸ್ತೀವಲ್ಲ, ಆ ಕಳಸಕ್ಕೆ ಏನೆಲ್ಲ ಮಂಗಳ ದ್ರವ್ಯಗಳನ್ನ ನಾನು ಅಕ್ಕಿ ಮಿಕ್ಸ್ ಮಾಡ್ತೀನಿ ಅಂತ ನಾನು ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಕೆಲವರು ನೀರಲ್ಲಿ ಕುಳಿಸ್ತಾರೆ, ಕೆಲವರು ಅಕ್ಕಿಯಲ್ಲಿ ಕುಳಿಸ್ತಾರೆ. ನಾನು ಅಕ್ಕಿಯಲ್ಲಿ ಕುಳಿಸೋದು, ಯಾವಾಗ ಅಕ್ಕಿಯಲ್ಲಿ ಕುಳಿಸೋದು, ಅದಕ್ಕೆ ನಾನು ಅಕ್ಕಿಗೆ ಏನೆಲ್ಲ ಮಿಕ್ಸ್ ಮಾಡ್ತೀನಿ ಅಂತ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಅಕ್ಕಿ ನಾವು ಮನೇಲಿ ಏನು ಬಳಸ್ತೀವೋ ಇದೇ ಅಕ್ಕಿನೇ. ಈ ಅಕ್ಕಿ ಪೂಜೆ ಎಲ್ಲ ಮುಗಿದ್ಮೇಲೆ, ವರಲಕ್ಷ್ಮಿ ವ್ರತ ಮುಗಿದ್ಮೇಲೆ ಈ ಅಕ್ಕಿಯಲ್ಲಿ ನಾವು ಬೆಲ್ಲದನ್ನ ಅಥವಾ ಬೆಲ್ಲದನ್ನ ಮಾಡಿ ಅದನ್ನು ನಾವು ಸ್ವೀಕರಿಸಬೇಕು. ನೆಕ್ಸ್ಟ್ ಅರಿಶಿನ. ಇಲ್ಲಿ ನಾನು ಕೆಲವೊಂದು ಐಟಮ್ಸ್ನೆಲ್ಲ ಇಲ್ಲಿ ತಟ್ಟೆಯಲ್ಲಿ ಜೋಡಿಸಿಟ್ಟಿದ್ದೀನಿ. ನಾನು ಇದನ್ನೆಲ್ಲ ನಾನು ಅಕ್ಕಿ ಜೊತೆ ಮಿಕ್ಸ್ ಮಾಡ್ತೀನಿ. ಗೋಡಂಬಿ ತೊಗೊಂಡಿದ್ದೀನಿ. ನೀವು 11 ಆದರೂ ತೊಗೋಬೋದು, 9 ಆದರೂ ತೊಗೋಬೋದು, ಇಲ್ಲ 5 ಆದರೂ ತೊಗೋಬೋದು, ನಿಮ್ಮ ಇಷ್ಟ. ನಾನು ಇಲ್ಲಿ 9 9 ಐಟಮ್ಸ್ನೆಲ್ಲ ಜೋಡಿಸಿಟ್ಟಿದ್ದೀನಿ. ಮತ್ತು ಬಟ್ಲ ಅಡಿಕೆ ತೊಗೊಂಡಿದ್ದೀನಿ, ಬಟ್ಲ ಅಡಿಕೆ. ಆಮೇಲೆ ಕಾಸು, ಸುವರ್ಣನೂ ಮಿಕ್ಸ್ ಮಾಡಬೇಕಲ್ಲ, ಹಾಗಾಗಿ ಕಾಸು ನೀವು ಎಷ್ಟಾದರೂ ತೊಗೋಬೋದು. ಕಾಸು 9 ಕಾಸು. ಆಮೇಲೆ ದ್ರಾಕ್ಷಿ ತೊಗೊಂಡಿದ್ದೀನಿ. ಮತ್ತು ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆ ಇದು ನಾನು 9 ಪೀಸ್ ಮಾಡ್ತೀನಿ. ಇದು ಗಡ್ಡೆಗಳು ಇದೇ ಥರನೇ ಇಟ್ಟಿದ್ದೀನಿ. ಇದು 9 ಪೀಸ್ ಕಲ್ಲು. ಆಮೇಲೆ ಅರ್ಶಿನ ಕೊಂಬು ಅಷ್ಟೇ 9 ತೊಗೋಬೇಕು. ನಾನು ಇಲ್ಲಿ ತೋರಿಸೋದಕ್ಕೆ 2 ಇಟ್ಕೊಂಡಿದ್ದೀನಿ. ಆಮೇಲೆ ಬಾದಾಮಿ 9 ತೊಗೊಂಡಿದ್ದೀನಿ. ಈ ಎಲ್ಲನೂ ನಾವು ಅಕ್ಕಿ ಜೊತೆಲಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಎಲ್ಲನೂ ಸೇರಿ 9 ಥರ ಆಗುತ್ತೆ. 2 9 ಥರ ಮಂಗಳ ದ್ರವ್ಯಗಳಾಗುತ್ತೆ. ಈ ಅಕ್ಕಿ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಈ ಎಲ್ಲ ಮಂಗಳ ದ್ರವ್ಯಗಳನ್ನು ಸಹ ಮಿಕ್ಸ್ ಮಾಡಿಬಿಟ್ಟು ನಾವು ಈ ಥರ ನಾವು ಯಾವ ಕಳಸದಲ್ಲಿ ಕುಳಿಸ್ತೀವಿ ಆ ಕಳಸ ತುಂಬ ತುಂಬಿಟ್ಟು ಆಮೇಲೆ ಎಲೆಗಳನ್ನ ಜೋಡಿಸಿ ನಾವು ಲಕ್ಷ್ಮೀ ಕೋಡನ್ನು ಕುಳ್ಸೋದು. ಈ ಥರ ಕುಳ್ಸೋದ್ರಿಂದ ನಾವು ಅಕ್ಕಿಯಲ್ಲಿ ಕೆಲವರು ಅಕ್ಕಿಯಲ್ಲಿ ಕುಳ್ಸ್ತಾರೆ, ಕೆಲವರು ನೀರಲ್ಲಿ ಕುಳ್ಸ್ತಾರೆ. ನೀರಲ್ಲಿ ಕುಳ್ಸೋರಾದರೆ ಈ ಕೆಲವೊಂದು ಐಟಮ್ಸ್ನ ಸ್ಕಿಪ್ ಮಾಡಿ ಇದು ಮಾಡ್ತಾರೆ. ಅಂದರೆ ಅವತ್ತೇ ತೆಗೆದುಬಿಡೋ ಹಾಗಿದ್ರೆ ಎಲ್ಲ ಮಂಗಳ ದ್ರವ್ಯಗಳನ್ನ ಯೂಸ್ ಮಾಡ್ಬೋದು. ಅಕ್ಕಿ ಬರೀ ಅಕ್ಷತೆ ಕಾಳಷ್ಟು ಮಾತ್ರ ಹಾಕಬೇಕು. ನೀರಲ್ಲಿ ಕುಳ್ಸೋ ಹಾಗಿದ್ರೆ ಅಕ್ಷತೆ ಕಾಳಷ್ಟು. ಬಾದಾಮಿ ಇವೆಲ್ಲನೂ ನೀರಲ್ಲಿ, ಕಲ್ಲು ಸಕ್ಕರೆ ನೀರಲ್ಲಿ ಕರಗೋಗುತ್ತೆ, ಪರವಾಗಿಲ್ಲ. ಆದ್ರೂ ಎಲ್ಲ ಮಂಗಳ ದ್ರವ್ಯಗಳನ್ನು ಸಹ ನೀರಲ್ಲೂ ಹಾಕ್ಬೋದು. ಈ ದ್ರಾಕ್ಷಿ ಈ ಥರ ಇದನ್ನು ಮಾತ್ರ ನಾವು ಸಪ್ರೇಟಾಗಿ ಎತ್ಕೊಂಡು ಬಳಸ್ಕೊಳ್ಳಿ. ಅದೇನು ನೀರಲ್ಲಿ ನೆಂದಿದ್ರು ಪರವಾಗಿಲ್ಲ, ಬಳಸ್ಕೋಬೋದು. ಇದನ್ನೆಲ್ಲ ಕಾಸು ಮತ್ತು ಅಡಿಕೆಯನ್ನೆಲ್ಲ ಸ್ವಲ್ಪ ಒಣಗಿಸ್ಕೊಂಡು ಇಟ್ಕೊಂಡ್ರೆ ಏನು ತೊಂದರೆ ಆಗೋದಿಲ್ಲ. ಆ ನೀರನ್ನ ಕಳ್ಸೋಕ್ಕೆ ನಾವು ಇದು ಮಾಡ್ತೀವಿ. ಈ ಅಕ್ಕಿ ದುಡ್ಡು ಮತ್ತು ಅರ್ಶಿನ ಕೊಂಬು ಒಂದು ಬಿಟ್ಟು ಇನ್ನೆಲ್ಲ ಐಟಮ್ಸು ನಾವು ಯೂಸ್ ಮಾಡಿಕೊಂಡು ಪೊಂಗಲ್ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಮಾಡಬೇಕು. ನೀವೆಲ್ಲ ಯಾವ ಥರ ಐಟಮ್ಸ್ನ ಯೂಸ್ ಮಾಡ್ತೀರಾ? ನಾನು ಈ ಇಷ್ಟ ಐಟಮ್ಸ್ನ ಕಳ್ಸೋಕ್ಕೆ ಯೂಸ್ ಮಾಡ್ತೀನಿ. ನೀವು ಯಾವ ಥರ ಐಟಮ್ಸ್ನೆಲ್ಲ ಯೂಸ್ ಮಾಡ್ತೀರಾ ಅಂತ ನನಗೆ ಒಂದು ಸಾರಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಎಲ್ಲರಿಗೂ ಧನ್ಯವಾದಗಳು. Thank you for watching friends.